ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಜ್ಞಾನದ ಕಡಲು, ಅನುಭವದ ಗಣಿ, ನಿಮ್ಮ ಮಾರ್ಗದರ್ಶನವೇ ನಮ್ಮೆಲ್ಲರ ದಾರಿದೀಪ, ಸಾಧನೆಯ ಶಿಖರವೇರಿ ಸಮಾಜಕ್ಕೆ ಮಾದರಿಯಾದಂತಹ, ಇತ್ತೀಚೆಗೆ ರಾಷ್ಟ್ರಪತಿ ಪದಕವನ್ನು ಪಡೆದು ಅನೇಕ ಪ್ರಕರಣಗಳನ್ನು ಭೇದಿಸಿ ಬೆಂಗಳೂರಿನಲ್ಲಿ ಯಾರಾದರೂ ಕೂಡ ಹೆಚ್ಚು ಹೆಸರು ಮಾಡಿದ್ದಾರೆ, ಮಾನವೀಯತೆಯನ್ನು ಮೆರೆದಿದ್ದಾರೆ ಎಂಬ ಅದ್ಭುತ ರತ್ನ ನಮ್ಮ ಶಿರಾ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕರಾದ ಶ್ರೀ ಶೇಖರ್ ಸರ್ BK ಅವರಿಗೆ ಸ್ವಾಗತ, ಸುಸ್ವಾಗತ. ಮಳೆ ಹನಿ ಸಣ್ಣದಿರಬಹುದು, ಮಳೆ ಹನಿ ಸಣ್ಣದಿರಬಹುದು, ಅದು ಬಿಡದೆ ಸುರಿದರೆ ದೊಡ್ಡ ದೊಡ್ಡ ನದಿಗಳೇ ಉಕ್ಕಿ ಹರಿಯುತ್ತದೆ. ಅದೇ ರೀತಿ ನಾವು ಸಮಾಜದಲ್ಲಿ ವೃದ್ಧರಿಗೆ, ಬಡವರಿಗೆ ಸಣ್ಣ ಸಣ್ಣ ಸಹಾಯಗಳು ಮುಂದೆ ದೊಡ್ಡ ಸಹಾಯಗಳಾಗಿ ಮಾರ್ಪಡುತ್ತವೆ. ಎಲ್ಲರಿಗೂ ಕೂಡ ಸಹಾಯ ಮಾಡುವಂತಹ ಉತ್ತಮ ಮನಸ್ಸುಳ್ಳ ನಮ್ಮ ಶಿರಾ ಗ್ರಾಮಾಂತರ ಆರಕ್ಷಕ ವೃತ್ತ ನಿರೀಕ್ಷಕರಾದ ಶ್ರೀ ಶ್ರೀನಿವಾಸ್ ಸರ್ ಅವರಿಗೆ ಆದರದ ಸ್ವಾಗತ, ಸುಸ್ವಾಗತ. ಹಾಗೆ ಈ ಕಾರ್ಯಕ್ರಮದ ಕೇಂದ್ರಬಿಂದು ನಮ್ಮೆಲ್ಲರ ಜನಸ್ನೇಹಿ ಪೊಲೀಸ್ ಎಂಬ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದ, ಪೊಲೀಸ್ ಎಂಬ ಸಮವಸ್ತ್ರ ಧರಿಸಿ ಸಮಾಜದ ಒಳಿತಿಗಾಗಿ ಹಗಲು ಇರುಳು ಶ್ರಮಿಸಿ, ನಮ್ಮ ತಪ್ಪುಗಳೇನಾದರೂ ಇದ್ದರೆ ಅದನ್ನೆಲ್ಲ ಕ್ಷಮಿಸಿ ಉತ್ತಮ ಮಾರ್ಗದಲ್ಲಿ ಕರೆದುಕೊಂಡು ಹೋಗುತ್ತಾ ಯಾರಿಗೂ ಕೆಡುಕನ್ನು ಮಾಡದೆ ಎಲ್ಲರಿಗೂ ಒಳ್ಳೆಯದನ್ನೇ ಆಗಲಿ ಎಂದು ಸದಾ ಬಯಸುವ ಈ ಕಾರ್ಯಕ್ರಮದ ಕೇಂದ್ರಬಿಂದು, ಈ ಬೀಳ್ಕೊಡುಗೆ ಸಮಾರಂಭದ ಅತ್ಯಂತ ಪ್ರಮುಖ ಕೇಂದ್ರಬಿಂದು ಶ್ರೀ ಭವಿತಾ ಮೇಡಮ್ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತ, ಸುಸ್ವಾಗತ. ಹಾಗೆ ನಮ್ಮ ಠಾಣೆಯ ಹಿರಿಯರು, ಅನುಭವಿಗಳು, ಅನುಭವದ ಯಾವುದೇ ಒಂದು ಸಣ್ಣ ಪುಟ್ಟ ಯಾವುದೇ ಪ್ರಕರಣಗಳಿದ್ದರೂ ಕೂಡ ಅವರನ್ನೇ ನಾವು ಪ್ರತಿ ಸರಿ ಕೇಳ್ತೀವಿ. ಅವರ ಮಾರ್ಗದರ್ಶನದಲ್ಲೇ ನಾವು ನಡೆಯುತ್ತೇವೆ. ಅಂತಹ ಸಣ್ಣ ಪುಟ್ಟ ವಿಚಾರವನ್ನು, ಸೂಕ್ಷ್ಮ ವಿಚಾರವನ್ನು ಪರಿಶೀಲನೆ ಮಾಡಿ ನಮಗೆ ಸೂಕ್ತ ಮಾರ್ಗದರ್ಶನ ನೀಡುತ್ತಾ ನಮಗೆಲ್ಲ ಸಹಕಾರ ಕೊಟ್ಟಂತಹ ಶ್ರೀ ಸುಹೇಲ್ ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರೆಲ್ಲರಿಗೂ ಕೂಡ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ, ಸುಸ್ವಾಗತ.
ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಪತ್ರಕರ್ತ ಮಿತ್ರರುಗಳು ಬರಗೂರಿಂದ ಬಾಲಕೃಷ್ಣ ಆಗಿರ್ಬೋದು, ನಾಗರಾಜ್ ಅವರಾಗಿರ್ಬೋದು, ಮತ್ತು ಆತ್ಮೀಯವಾಣಿಯಿಂದ ಶಿವಕುಮಾರ್, ಪ್ರಜಾವಾಣಿ ರಿಪೋರ್ಟರ್ ಅಂತ ಶ್ರೀ ಮಧುಸೂದನ್ ಹಾಗೂ ಇನ್ನು ಇತರೆಯವರು ಪತ್ರಕರ್ತರು ಸಹ ಆಗಮಿಸಿದರೆ ಅವರಿಗೆ ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ಆದರದ ಸ್ವಾಗತ ಸುಸ್ವಾಗತ. ಹಾಗೆ ನಮಗೆ ಈ ಕಾರ್ಯಕ್ರಮ ನಡೆಸಲು ಸುಮ್ಮನೆ ಒಂದು ಫೋನ್ ಮಾಡಿದ್ದಕ್ಕೆ ಸಾಕು, ನಮಗೆ ಗೊತ್ತೇ ಇಲ್ಲ ಅಂತ ಹೇಳಿ ಕಾರ್ಯಕ್ರಮಕ್ಕೆ ನಮ್ಮ ಪಟ್ಟನಾಯಕನಹಳ್ಳಿಯ ಹಿರಿಯರಾದ ಮತ್ತು ನಮಗೇನಾದರೂ ಕೂಡ ಸಣ್ಣ ಪುಟ್ಟ ಯಾವುದಾದ್ರೂ ಇದ್ದರೆ ಪ್ರತ್ಯೇಕವಾಗಿ ದೂರವಾಣಿ ಕರೆ ಮೂಲಕ ನಮ್ಗೆ ಯಾವಾಗಲೂ ಕೂಡ ಸಹಕಾರ ಮತ್ತು ಆತ್ಮವಿಶ್ವಾಸ ತುಂಬುತ್ತಾ ಹಾಗೆ ನಮಗೆ ಸಲಹೆ ನೀಡ್ತಕ್ಕಂಥ ಶ್ರೀ BP ಪಾಂಡುರಂಗನವರು ಬಂದಿದ್ದಾರೆ. ಅವರಿಗೆ ವಿಶೇಷವಾದ ಸ್ವಾಗತವನ್ನು ಬಯಸ್ತೀನಿ ನಾಗರಿಕರಿಂದ. ಹಾಗೆ ನಮ್ಮ ಕಾಮನಹಳ್ಳಿಯ ಪದ್ಮಣ್ಣ ಮತ್ತು ಭೂತರಾಜ್ ಅವರು, ಮೆಡಿಕಲ್ ಮಂಜು ಅವರವರು, ಮತ್ತು ನಮ್ಮ ಚಂದ್ರಪ್ಪ ಅವರು, ನಮ್ಮ ಲಿಂಗಭೂಷಣ ಅವರು, ಹೀಗೆ ಇನ್ನು ಇತರ ಎಲ್ಲ ನಾಗರಿಕರು ಸಮೇತ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಆದರದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಮ್ಮ ಕಾಮನಹಳ್ಳಿಯ ಹುಡುಗರು ಬಂದಿದ್ದಾರೆ, ಅವರೆಲ್ಲ ಸ್ವಾಗತವನ್ನು ಬಯಸ್ತೀನಿ. ಹೆಚ್ಚಿನದಾಗಿ ನಮ್ಮ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿ ಇರ್ಬೋದು, ASIಯಿಂದ ಹಿಡಿದು ಎಲ್ಲರವರೆಗೂ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರ. ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನಮ್ಮ ಜೊತೆಲಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕಾರಣರಾಗಿದ್ದೀರಾ. ನಿಮಗೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ ನಾನು ಸ್ವಾಗತ ಭಾಷಣವನ್ನು ಮುಗಿಸ್ತೀನಿ. ಕೊನೆಯಲ್ಲಿ ನಮ್ಮ ಪತ್ರಕರ್ತರ ಭಾವವನ್ನು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ನಾನು ಈ ಸ್ವಾಗತ ಭಾಷಣವನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಸಮಾರಂಭ ಕೇಂದ್ರ ಬಿಂದು ಮೇಡಮ್ ಅವ್ರ ವರ್ಗಾವಣೆ ಆಗಿತ್ತು. ಮತ್ತು ಈ ಹತ್ರದಲ್ಲೇ ಅವ್ರಿಗೆ ಪ್ರಮೋಷನು ಸಿಗ್ತದೆ. ಅವ್ರ ಮಾರ್ಗದರ್ಶನ ಚೆನ್ನಾಗಿತ್ತು. ಎಲ್ಲರಿಗೂ ಈ ಥರ ಸಿಗಲ್ಲ. ಬೆಂಗಳೂರಲ್ಲಿ ಈಗ ಹೋಗಿದ್ದಾರೆ, ಅಲ್ಲಿ ಒಳ್ಳೆ ಮಾರ್ಗದರ್ಶನ ಕಂಡು ಒಳ್ಳೆ ಕೆಲಸ ಮಾಡಿ ಇದು ಮಾಡಲಿ ಅಂತ ಬಯಸ್ತೀನಿ.
ಸಮಾರಂಭದ ಅಧ್ಯಕ್ಷರಾದಂಥ DSP ಸಾಹೇಬ್ರೆ, ಸಿರಾ ಗ್ರಾಮಾಂತರ ವೃತ್ತದ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಶ್ರೀನಿವಾಸ್ ಸರ್, ಕೇಂದ್ರ ಬಿಂದು ಆದಂಥ ಭವಿತಾ ಮೇಡಮ್ ಅವರೇ, ಸುಹೇಲ್ ಸರ್ ಮತ್ತು ಸಂಜಯ್ ಸರ್, ಈ ವರ್ಗಾವಣೆ ಎಂಬುದು ಸಾಮಾನ್ಯ ಸರ್ಕಾರಿ ನೌಕರರಿಗೆ ಮಾಮೂಲಿ ಅದು ಇದ್ದಂಗೆ, ಅದು ಏನು ಮಾಡೋಕ್ಕಾಗಲ್ಲ. ಮೇಡಮ್ ಅವರು ಇಲ್ಲಿ 3 ವರ್ಷ 1 ವರ್ಷ 1 ತಿಂಗಳವರೆಗೂ ಒಳ್ಳೆಯದೇ ಕರ್ತವ್ಯ ನಿರ್ವಹಿಸಿದ್ದಾರೆ ಇಲ್ಲಿ. ಅವರ ಕುಟುಂಬಕ್ಕೂ ಅವ್ರಿಗೂ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸಿ, ಹೋಗಿರೋ ಜಾಗದಲ್ಲಿ ಒಳ್ಳೆ ಕೆಲಸ ಮಾಡಿ ಮತ್ತು ಇನ್ನೇನು ಶೀಘ್ರದಲ್ಲೇ ಅವರು ಪ್ರಮೋಷನ್ ಆಗ್ತಾರೆ, ಅವ್ರಿಗೆ ಒಳ್ಳೇದಾಗಲಿ. ಇಷ್ಟು ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
DSP ಸಾಹೇಬ್ರೆ, ನಮ್ಮ ರೂರಲ್ ಸಾಹೇಬ್ರೆ ಹಾಗೂ ಹೊಸದಾಗಿ ಪ್ರೊಫೆಸರ್ BS ಸಾಹೇಬ್ರೆ ಹೆಸರಿಲ್ಲ, ನನಗೆ ಗೊತ್ತಿಲ್ಲ, ಇರಲಿ ಸಾರಿ.
ಸಂಜಯ್ ಸಾಹೇಬ್ರೆ ಹಾಗೂ ನಮ್ಮ ಶ್ರೀ ಭವಿತಾ ಮೇಡಮ್ ಅವರೇ ಹಾಗೂ ಸುಯಲ್ ಸಾಹೇಬ್ರೆ ಹಾಗೂ ಎಲ್ಲ ಇಲ್ಲಿ ನಡೆದಿಕ್ಕಂಥ ನಾಗರಿಕರೇ ಹಾಗೂ ಪತ್ರಕರ್ತರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ವರ್ಗಾವಣೆ ಅನ್ನೋದು ನಿರಂತರ, ಅದು ನಿರಂತರ ಹರಿತಕ್ಕಂಥ ನೀರಿನ ಥರ. ನಮ್ಮ ಭವಿತಾ ಮೇಡಮ್ ಅವರು 3 ವರ್ಷಗಳ ಕಾಲ ಇಲ್ಲಿ ಕರ್ತವ್ಯ ನಿರ್ವಹಿಸಿ ಸಾರ್ವಜನಿಕವಾಗಿ ಎಲ್ಲರಿಗೂ ಸಹಕಾರ ಕೊಟ್ಟು ಮತ್ತು ಸಿಬ್ಬಂದಿಯವರಿಗೂ ಸಹ ಪ್ರೋತ್ಸಾಹ ಕೊಟ್ಟು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಇವತ್ತು ವರ್ಗಾವಣೆ ಆಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅವರು ಇಲ್ಲಿಂದ ಪ್ರಮೋಷನ್ ಆಗಿ ಹೋಗ್ಬೇಕಾಗಿತ್ತು, ನಮ್ಮೆಲ್ಲರ ಭಾವನೆ. ಆಕಸ್ಮಿಕವಾಗಿ ವರ್ಗಾವಣೆ ಆಗಿದೆ. ಇನ್ನು ಒಂದು ವಾರದಲ್ಲೇ ಆಗ್ಬೋದು, ಅವರು ಮತ್ತೆ ಪ್ರಮೋಷನ್ ಸಿಗುತ್ತೆ. ಅವರು ನಮ್ಮ ತಾಲೂಕಿಗೆ ಇವತ್ತಲ್ಲ ನಾಳೆ ಬರಲಿ ಅಂತ ನಾವು ಎಲ್ಲರೂ ಆಶಿಸ್ತೀವಿ. ಮತ್ತೆ ನಮ್ಮ ಸಿಬ್ಬಂದಿಯವರು ಸಹ ಅವರು ಪ್ರೋತ್ಸಾಹ ಕೊಟ್ಟು ಕಷ್ಟ ಸುಖಗಳಿಗೆ ಸ್ಪಂದಿಸಿ ಚೆನ್ನಾಗಿ ನಮಗೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಎಂದೂ ಮರೆಯಲ್ಲ. ಇನ್ನೂ ಒಂದು ಸಾರ್ವಜನಿಕರು ಸಹ ಅವರು ಸ್ಪಂದಿಸಿದ್ದಾರೆ. ಮತ್ತು ನಮ್ಮ ಹಿರಿಯ ಅಧಿಕಾರಿಗಳಾದ ಎಲ್ಲ ನಮ್ಮ ಸಬ್ ಡಿವಿಷನಲ್ಲಿ ಒಳ್ಳೆ ಆಫೀಸರ್ಸ್ ಇದ್ದಾರೆ. ನಮಗೆ ಅದಕ್ಕೆ ತುಂಬ ಸಂತೋಷ. ಅದರಿಂದ ನಮ್ಮ ಭವಿತಾ ಮೇಡಮ್ ಅವ್ರಿಗೆ ಹೋದ ಜಾಗದಲ್ಲಿ ಕರ್ತವ್ಯ ನಿರ್ವಹಿಸಿ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಕುಟುಂಬದವ್ರಿಗೆ ಎಲ್ಲ ರೀತಿ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೇನೆ.